ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ನೀವು ದೇವರ ಕೈಯಲ್ಲಿ ಅಮೂಲ್ಯವಾದ ಮುತ್ತು. ಅದಕ್ಕೆ ಆಧಾರವಾಗಿ ಕೀರ್ತನೆಗಳ ಗ್ರಂಥ ನೂರ ಹದಿನೆಂಟು ಇಪ್ಪತ್ತೆರಡು ಇಪ್ಪತ್ತ್ಮೂರನೆಯ ವಚನ. ಮನೆ ಕಟ್ಟುವವರು ಬೇಡವೆಂದು ಬಿಟ್ಟ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಯಿತು, ಇದು ಯೆಹೋವನಿಂದಲೇ ಆಯಿತು, ನಮಗೆ ಆಶ್ಚರ್ಯವಾಗಿ ತೋರುತ್ತದೆ. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ನೋಡುತ್ತೇವೆ, ಮನೆ ಕಟ್ಟುವವರು ಬೇಡವೆಂದ ಬಿಟ್ಟ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಯಿತಂತೆ. ಕೆಲವು ಸಾರಿ ನಾನು ಬಲಹೀನನು, ಪ್ರಯೋಜನ ಇಲ್ಲದವನು, ಯಾರಿಗೂ ಬೇಡವಾಗಿದ್ದೇನೆ ಎಂಬುದಾಗಿ ನಾವು ನೆನೆಸ್ತೇವೆ. ಆದರೆ ದೇವರು ಅಂಥವರನ್ನೇ ಉಪಯೋಗಿಸುತ್ತಾರೆ. ಒಂದು ಅದ್ಭುತ ಸ್ತೋತ್ರ ನಡೆದ ಒಂದು ಒಳ್ಳೆ ಘಟನೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಂದು ಸ್ಥಳದಲ್ಲಿ ಒಂದು ಹಳೆಯ ವಯಲಿನ್ ಇತ್ತರೆ, ಅದನ್ನು ಹರಾಜು ಹಾಕಿದರು. ಹರಾಜು ಕೂಗುವುದಕ್ಕೆ ಆರಂಭಿಸಿದರು. ಆ ವೈಲಿನ್ ಬಹಳ ಹಳೆಯದಾಗಿ ಧೂಳು ತುಂಬಿ ಅದರ ತಂತಿಗಳು ಸವಿದು ಹೋಗಿತ್ತು. ಅನೇಕ ದಿನಗಳು ಅದನ್ನು ಉಪಯೋಗಿಸಲೇ ಇರಲಿಲ್ಲ. ಅದನ್ನು ಓ ಸ್ತೋತ್ರ, ಯಾರು ಇಷ್ಟು ಇದು ದೊಡ್ಡ ಮೊತ್ತಕ್ಕೆ ತೆಗೆದುಕೊಳ್ಳುತ್ತಾರೆ ಎಂಬುದಾಗಿ ಮೊಟ್ಟ ಮೊದಲನೆಯದಾಗಿ ಅದನ್ನು ಸಾವಿರ ರೂಪಾಯಿ ಎಂಬುದಾಗಿ ಕೂಗಿದರು. ಒಂದು ಸಾರಿ, ಎರಡು ಸಾರಿ, ಮೂರು ಸಾರಿ ಅನ್ನುವ ಮುಂಚೆ ಒಬ್ಬ ವೈಲಿನ್ ಪ್ಲೇ ಮಾಡುವಂಥ ಯಜಮಾನನು ಬಂದು ಒಂದು ನಿಮಿಷ ತಡ್ರಿ ಎಂಬುದಾಗಿ ಆ ವೈಲಿನನ್ನು ತೆಗೆದುಕೊಂಡು ಅದನ್ನು ಒರೆಸಿ ತಂತಿಗಳನ್ನು ಹಾಕಿ ಸರಿಯಾಗಿ ಟ್ಯೂನ್ ಮಾಡಿ ಅದನ್ನು ಸರಿಪಡಿಸಿ, ಈಗ ನೋಡುವುದಕ್ಕೆ ಅದು ಬಹಳ ಪ್ರಕಾಶಮಾನವಾಗಿತ್ತು, ಅದು ಹೊಸದಾಗಿ ಮಿಂಚಿತ್ತು. ಈಗ ಅದನ್ನು ಬಹಳ ಒಂದು ಸುಂದರವಾದ ಹಾಡನ್ನು ಹಾಡಿ ವೈಲಿನನ್ನು ನುಡಿಸಿ ನಂತರ ಹರಾಜಾಕುವವರಿಗೆ ಕೊಟ್ಟು ಈಗ ಇದನ್ನು ಹರಾಜಾಕ್ರಿ ಎಂಬುದಾಗಿ ಹೇಳಿದರು. ಮೊದಲು ಅದನ್ನು ಸಾವಿರ ಡಾಲರ್ ಅಂತ ಹೇಳಿದಾಗ ಯಾರೂ ಅದನ್ನು ಕೂಗಲಿಕ್ಕೆ ಮುಂದೆ ಬರಲಿಲ್ಲ. ಈಗ ಅದೇ ವೈಲಿನನ್ನು ಓ ಸ್ತೋತ್ರ ಸಾವಿರ ಡಾಲರ್ ಅಂತ ಹೇಳಿದಾಗ ನಂತರ ಒಬ್ಬರು ಹೇಳಿದ್ರು ಇಲ್ಲ ಅದಕ್ಕಿಂತ ಜಾಸ್ತಿ, ಇನ್ನೊಬ್ಬರು ಹೇಳಿದ್ರು ಅದಕ್ಕಿಂತ ಜಾಸ್ತಿ, ಸಾವಿರ ಡಾಲರ್, ಹತ್ತು ಸಾವಿರ ಡಾಲರ್ ಆಯಿತು, ಒಂದು ಲಕ್ಷ ಡಾಲರ್ ಆಯಿತು. ಹಾಗೆ ಹೋಗಿ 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 ಅದು ಬಹಳ ಉತ್ತಮವಾದ ಬೆಲೆಗೆ ಅದು ಮಾರಾಟವಾಯಿತು. ನೋಡ್ರಿ, ಆ ಯಜಮಾನ ಅಥವಾ ವೈಲಿನ್ ನುಡಿಸುವಂಥ ವ್ಯಕ್ತಿ ಅದನ್ನು ಏನು ಒರೆಸದೆ ನುಡಿಸದೆ ಹಾಗೆ ಅದು ಹರಾಜಿಗೆ ಹೋಗಿದ್ರೆ ಅದು ಬಹಳ ಕಡಿಮೆ ಬೆಲೆಗೆ ಹೋಗ್ತಾ ಇತ್ತು. ಆದರೆ ಅದನ್ನು ಒರೆಸಿ ಅದನ್ನು ಟ್ಯೂನ್ ಮಾಡಿ ಅದನ್ನು ಪ್ಲೇ ಮಾಡಿದಾಗ ಅದು ಹೆಚ್ಚಿನ ಮೊತ್ತಕ್ಕೆ ಹೋಯಿತು. ಅದೇ ವಿಧದಲ್ಲಿ ಓ ಸ್ತೋತ್ರ, ಒಂದು ವೇಳೆ ನಾನು ಲೋಕದ ಪ್ರಕಾರವಾಗಿ ನಾನು ಯಾರಿಗೂ ಬೇಡದವನಾಗಿರಬಹುದು, ಅಪ್ರಯೋಜಕನಾಗಿರಬಹುದು, ಆದರೆ ನಾನು ದೇವರ ಕೈಯಲ್ಲಿ ಹೋಗುವಾಗ ನಾನು ಅತ್ಯಮೂಲ್ಯವಾದ ಮುತ್ತಾಗಿ ಬದಲಾಗುತ್ತೇನೆ. ದೇವರು ನನ್ನ ಕರದಲ್ಲಿ ಹಿಡಿದುಕೊಂಡ್ರೆ ಓ ಸ್ತೋತ್ರ, ಸಾಧಾರಣವಾಗಿರುವಂಥ ನನ್ನನ್ನು ದೇವರು ಅಸಾಧಾರಣವಾಗಿ ಉಪಯೋಗಿಸುತ್ತಾರೆ. ಅದಕ್ಕೆ ಬೈಬಲಲ್ಲಿ ಸಹ ನಾವು ನೋಡ್ತೇವೆ, ಒಂದು ಕೊರಿಂಥ ಒಂದನೇ ಅಧ್ಯಾಯ ಇಪ್ಪತ್ತೇಳು ಇಪ್ಪತ್ತೆಂಟನೇ ವಚನದಲ್ಲಿ ದೇವರು ಜ್ಞಾನಿಗಳನ್ನು ನಾಚಿಕೆ ಪಡಿಸುವುದಕ್ಕಾಗಿ ಬುದ್ಧಿಹೀನರನ್ನು ಆರಿಸಿಕೊಂಡಿದ್ದಾರಂತೆ, ಬಲಿಷ್ಠರನ್ನು ನಾಚಿಕೆ ಪಡಿಸುವುದಕ್ಕಾಗಿ ಬಲಹೀನರನ್ನು ಆರಿಸಿಕೊಂಡಿದ್ದಾರಂತೆ. ಹಾಗಾದರೆ ಯಾವ ಗಣನೆಗೆ ಬಾರದಂಥ ನಮ್ಮನ್ನು ದೇವರು ಆರಿಸಿಕೊಂಡಿದ್ದಾರೆ. ಹಾಗಾದರೆ ನೀವು ದೇವರ ಕೈಯಲ್ಲಿದ್ದರೆ ನೀವು ಅಮೂಲ್ಯವಾದ ಮುತ್ತಾಗಿದ್ದೀರಾ. ನೀವು ದೇವರ ಕೈಯಲ್ಲಿದ್ದರೆ ನಿಮ್ಮ ಜೀವಿತ ಒಂದು ಶ್ರೇಷ್ಠತೆಯಲ್ಲೇ ದೇವರು ನಿಮ್ಮ ಜೀವಿತವನ್ನು ಬ್ಲೆಸ್ ಮಾಡ್ತಾರೆ. ಅದಕ್ಕೆ ವಾಕ್ಯ ಹೇಳ್ತದೆ, ಓ ಸ್ತೋತ್ರ, ಮನೆ ಕಟ್ಟುವವರು ಬೇಡವೆಂದ ಬಿಟ್ಟ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಯ್ತಂತೆ. ಪ್ರೀತಿಯುಳ್ಳ ದೇವಜನರೇ, ನಿಮ್ಮ ಜೀವಿತದಲ್ಲಿ ನಂಬಿಕೆಯನ್ನು ಕಳ್ಕೋಬೇಡ್ರಿ. ನೀವು ದೇವರ ಕೈಯಲ್ಲಿ ಅಮೂಲ್ಯವಾದ ಮುತ್ತುಗಳಾಗಿದ್ದೀರಾ. ನೀವು ಒಬ್ಬೊಬ್ಬರು ಒಂದೊಂದು ಮುತ್ತುಗಳೆಂಬುದಾಗಿ ಕರ್ತನಿಗೆ ಗೊತ್ತಿದೆ. ಸ್ತೋತ್ರ. ಕರ್ತನು ನಿಮ್ಮನ್ನು ಸಹ ಉಪಯೋಗಿಸಲಿಕ್ಕಿದ್ದಾರೆ. ನಿಮ್ಮನ್ನು ಅನೇಕ ಜನರಿಗೆ ಬ್ಲೆಸ್ಸಿಂಗ್ ಚಾನಲ್ ಆಗಿ ಮಾರ್ಪಡಿಸಲಿಕ್ಕಿದ್ದಾರೆ. ಪಾಸ್ಟರ್, ನನ್ನ ಜೀವನ ಬಹಳ ಕಷ್ಟಕರವಾಗಿದೆ, ನನ್ನ ಜೀವನದಲ್ಲಿ ನಾನು ಮೇಲೆ ಬರ್ತೀನಾ ಎಂಬುದಾಗಿ ನನಗೆ ಗೊತ್ತಿಲ್ಲ ಎಂಬುದಾಗಿ ಒಂದು ವೇಳೆ ನೀವು ನೊಂದುಕೊಂಡಿರಬಹುದು, ನಿರಾಶರಾಗಿರಬಹುದು. ಭಯಪಡಬೇಡಿ. ದೇವರು ನಿಮ್ಮ ಜೀವಿತದಲ್ಲಿ ಹೇಗೆ ಉಪಯೋಗವಿಲ್ಲದ ವೈಲಿನಿಗೊಂದು ದೊಡ್ಡ ಒಂದು ಬೆಲೆ ಬರುವ ಹಾಗೆ ಆ ಯಜಮಾನನು ಮಾಡಿದ ಹಾಗೆ ಪರಮ ಯಜಮಾನನಾಗಿರುವ ಪರಲೋಕದ ತಂದೆ ನಮಗೂ ಸಹ ಹಾಗೆ ಮಾಡ್ತಾರೆ. ಒಂದು ನಿಮಿಷ ಕಣ್ಗಳನ್ನು ಮುಚ್ಚಿ, ದೇವರೇ, ಬೇಡವೆಂದು ಬಿಟ್ಟ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾದ ಹಾಗೆ ನನ್ನ ಜೀವಿತವನ್ನು ಒಪ್ಪಿಸಿಕೊಡ್ತೇನಪ್ಪ ದೇವರೇ. ನನ್ನ ಜೀವಿತ ದೇವರೇ, ಸ್ನೇಹಿತರಿಗೂ ಕುಟುಂಬಕ್ಕೂ ಯಾರಿಗೂ ನಾನು ಬೇಡವಾದವನಾಗಿದ್ದೇನೆ. ನನ್ನ ಜೀವಿತವನ್ನು ಒಪ್ಪಿಸ್ತೇನೆ. ನೀವು ಸ್ವಾಮಿ ನಿನಗಾಗಿ ಪ್ರಕಾಶಿಸುವಂತೆ, ನಿನಗಾಗಿ ಪ್ರಯೋಜನ ಪಡತಕ್ಕ ಹಾಗೆ ನನ್ನನ್ನು ಉಪಯೋಗಿಸಿರಿ ಸ್ವಾಮಿ. ಆಳ್ವಿಕೆ ಮಾಡಿರಿ. ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬರನ್ನು, ಪ್ರತಿಯೊಂದು ಕುಟುಂಬಗಳನ್ನು ಧಾರಾಳವಾಗಿ ಆಶೀರ್ವದಿಸ್ರಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್, ಆಮೇನ್. Praise Lord. ಪ್ರೀತಿಯುಳ್ಳ ದೇವಜನರೇ, ನೀವು ಕರ್ತನ ಕೈಯಲ್ಲಿ ಅಮೂಲ್ಯವಾದ ಮುತ್ತಾಗಿದ್ದೀರಾ. ಕರ್ತನ ತಾನೇ ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.
ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.